ಬಿಗ್ ಬಾಸ್ ಆರಂಭವಾಗಿ ಎರಡೇ ಎರಡು ದಿನಗಳು ಕಳೆದಿವೆ. ಅದಾಗಲೇ ದೊಡ್ಡ ಮನೆಯಲ್ಲಿ ಪ್ರೇಮಗೀತೆ ಶುರುವಾಗಿದೆಯಂತೆ. ಪ್ರತಿ ವರ್ಷವೂ ಬಿಗ್ ಬಾಸ್ ಮನೆಯಲ್ಲಿ ಒಂದಲ್ಲ ಒಂದು ಪ್ರೇಮ ಪಕ್ಷಗಳು ಕಾಣಿಸ್ಕೊಳ್ತಾ ಇದ್ದಾವೆ. ಆದರೆ ಅವುಗಳಲ್ಲಿ ಕೆಲವು ಗಂಭೀರವಾಗುತ್ತೆ, ಇನ್ನು ಕೆಲವು ಮನೆಯಿಂದ ಹೊರಬಂದ ಬಳಿಕ ಮುರಿದು ಬೀಳ್ತವೆ. ಆದರೆ ಈ ಬಾರಿ ವಿಶೇಷ ಅಂದರೆ ಬಿಗ್ ಬಾಸ್ ಆರಂಭವಾಗಿ ಕೆಲವೇ ದಿನಗಳಲ್ಲಿ ಐಶ್ವರ್ಯ ಹಾಗೂ ರಂಜಿತ್ ನಡುವೆ ಕಣ್ ಕಣ್ಣ ಸಲಿಗೆ ಶುರುವಾಗಿದೆಯಂತೆ. ಹೌದು, ರಂಜಿತ್ ಐಶ್ವರ್ಯಾಗೆ ಕಾಳಾಕಲು ಶುರು ಮಾಡಿದ್ದಾರೆ. ಐಶ್ವರ್ಯ ಕೇಳಿದ ಪ್ರಶ್ನೆಗಳಿಗೆ ಉಲ್ಟಾ ಉತ್ತರ ನೀಡುತ್ತಿರುವ ರಂಜಿತ್ ಗಾಳಕ್ಕೆ ಐಶ್ವರ್ಯ ಬೀಳುವ ಲಕ್ಷಣಗಳು ಎದ್ದು ಕಾಣಿಸ್ತಿವೆ. ಸ್ವರ್ಗ ಬೇಕಾ ನರಕ ಬೇಕಾ ಅಂತ ಐಶ್ವರ್ಯ ಕೇಳಿದ್ರೆ ನೀನೇ ಬೇಕು ಅಂತ ರಂಜಿತ್ ಪ್ರೇಮ ಪ್ರಸ್ತಾಪ ಮಾಡ್ತಿದ್ದಾರೆ. ಐಶ್ವರ್ಯರನ್ನು ನೋಡಿ ರಂಜಿತ್ ಸಖತ್ ಫಿದಾ ಆಗಿರುವಂತೆ ಕಾಣಿಸ್ತಿದೆ. ಅವರ ಸೌಂದರ್ಯಕ್ಕೆ ರಂಜಿತ್ ಅವರು ಮಾರು ಹೋಗ್ತಿದ್ದಾರೆ. ಐಶ್ವರ್ಯ ನೋಡಿ ರಂಜಿತ್ ಆಡುವ ರೀತಿ ಕಂಡು ಮನೆ ಮಂದಿ ಎಲ್ಲ ಏನೇನೋ ಆಗಿದೆ ಅಂತ ಹೇಳೋದಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಅಣ್ಣನಿಗೆ ಲವ್ ಶುರುವಾಗಿದೆ ಅಂತ ಹಾಡಲು ಶುರು ಮಾಡಿದ್ದಾರೆ. ಏನಂದ್ರೆ ಕಳೆದ ದಿನ ಐಶ್ವರ್ಯ ಬಿಳಿ ಸೀರೆ ತೊಟ್ಟಿದ್ರು. ಈ ಸೀರೆಯಲ್ಲಿ ಐಶ್ವರ್ಯ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ರು. ಐಶ್ವರ್ಯ ನೋಟಕ್ಕೆ ರಂಜಿತ್ ಸಿಕ್ಕಾಪಟ್ಟೆ ಫಿದಾ ಆಗಿದ್ದಾರೆ. ತಿಂಡಿ ಬೇಕಾ ಅಂತ ಐಶ್ವರ್ಯ ಕೇಳಿದ್ರೆ ಏನು ಬೇಡ ನೀನೇ ಬೇಕು ಅಂತ ರಂಜಿತ್ ಹೇಳ್ತಿದ್ದಾರೆ. ಸ್ವರ್ಗ ಬೇಕಾ ನರ್ಕ ಬೇಕಾ ಅಂತ ಕೇಳಿದಾಗ್ಲೂ ಕೂಡ ರಂಜಿತ್ ಐಶ್ವರ್ಯಾಗೆ ನೀನ್ ಬೇಕು ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಬಿಗ್ ಬಾಸ್ ಮನೆಯಲ್ಲಿ ಇತರ ಸ್ಪರ್ಧಿಗಳು ಇವರಿಬ್ಬರ ನಡುವೆ ಏನೋ ನಡೀತಾ ಇದೆ ಅಂತ ಮಾತನಾಡ್ಕೋತಾ ಇದ್ದಾರೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಉಟ್ಕೊಳ್ತಿರೋ ಪ್ರೇಮ ಶಾಶ್ವತವಾಗಿ ಉಳಿಯುತ್ತೆ ಅಂತ ಹೇಳಲು ಆಗೋದಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಹುಟ್ಟಿಕೊಂಡ ಪ್ರೀತಿ ಮನೆಯಿಂದ ಹೊರಬಂದ ಬಳಿಕ ಇರದೇ ಇರಬಹುದು. ಈ ಹಿಂದೆ ಚಂದನ್ ಹಾಗೂ ನಿವೇದಿತಾ ನಡುವೆ ಇದೇ ಬಿಗ್ ಬಾಸ್ ಮನೆಯಲ್ಲಿ ಪ್ರೀತಿ ಶುರುವಾಗಿತ್ತು. ಮನೆಯಿಂದ ಹೊರಬಂದ ಬಳಿಕ ಇಬ್ಬರು ಒಬ್ಬರಿಗೊಬ್ಬರು ಒಪ್ಪಿ ಮದುವೆ ಆಗಿದ್ರು. ಆದರೆ ಇತ್ತೀಚೆಗೆ ಇವರಿಬ್ಬರು ವಿಚ್ಛೇದನವನ್ನ ಪಡ್ಕೊಂಡಿರೋದು ವಿಪರ್ಯಾಸವೇ ಸರಿ. ಅರವಿಂದ್ ಹಾಗೂ ದಿವ್ಯಾ ಉರುಡುಗ ನಡುವೆಯೂ ಬಿಗ್ ಬಾಸ್ ಮನೆಯಲ್ಲಿ ಪ್ರೀತಿ ಹುಟ್ಟಿತ್ತು. ಮನೆಯಿಂದ ಹೊರಬಂದ ಬಳಿಕವೂ ಈ ಜೋಡಿ ಪರಸ್ಪರ ಅಷ್ಟೇ ಪ್ರೀತಿಸ್ತಾ ಇದ್ದಾರೆ. ಇವರಿಬ್ಬರಂತೆ ಐಶ್ವರ್ಯ ಹಾಗೂ ರಂಜನ್ ಆಗ್ತಾರಾ ಅಥವಾ ಚಂದನ್ ನಿವೇದಿತಾ ತರ ಆಗ್ತಾರಾ ಕಾದ್ ನೋಡ್ಬೇಕಾಗಿದೆ. ಐಶ್ವರ್ಯ ಸಿಂಧೋಗಿ ಯಾರು? ಇನ್ನು ಐಶ್ವರ್ಯ ಬಗ್ಗೆ ಹೇಳೋದಾದ್ರೆ ಐಶ್ವರ್ಯ ಸಿಂಧೋಗಿ ಬೆಳ್ಳಿತೆರೆ ಮತ್ತು ಕಿರುತೆರೆ ಮೂಲಕ ಗುರುತಿಸಿಕೊಂಡ ನಟಿ. ನಟಿಯಾಗಬೇಕೆಂಬ ಕನಸು ಕಾಣದ ಐಶ್ವರ್ಯ ಅವರನ್ನ ಅದೃಷ್ಟ ಅದು ಹೇಗೋ ಚಿತ್ರರಂಗಕ್ಕೆ ಕರ್ಕೊಂಡು ಬಂತು. ಐಶ್ವರ್ಯ ಅವರಿಗೆ ತಂದೆ ತಾಯಿ ಇಬ್ಬರೂ ಇಲ್ಲ. ಬಿಗ್ ಬಾಸ್ ಮನೆಗೆ ಬಂದ ಬಳಿಕ ಐಶ್ವರ್ಯ ತನ್ನ ವೈಯಕ್ತಿಕ ಜೀವನದ ಬಗ್ಗೆ ಹೇಳ್ಕೊಂಡಿದ್ದಾರೆ. ತಂದೆ ಹೃದಯಾಘಾತದಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ತೀರ್ಕೊಂಡ್ರು. ತಾಯಿ ಅನಾರೋಗ್ಯದಿಂದ ಎರಡು ಸಾವಿರದ ಇಪ್ಪತ್ತರಲ್ಲಿ ನಿಧನರಾದರು ಎಂದು ಐಶ್ವರ್ಯ ಭಾವುಕರಾಗಿ ಹೇಳ್ಕೊಂಡಿದ್ದಾರೆ. ಹದಿಮೂರನೇ ಸ್ಪರ್ಧಿಯಾಗಿ ನಟಿ ಐಶ್ವರ್ಯ ಸಿಂಧೋಗಿ ಬಿಗ್ ಬಾಸ್ ಮನೆಗೆ ಪ್ರವೇಶ ಪಡೆದಿದ್ದಾರೆ. ಐಶ್ವರ್ಯನನ್ನ ನೋಡಿ ರಂಜಿತ್ ಸಖತ್ ಫಿದಾ ಆಗಿರೋದಂತೂ ಕಾಣಿಸ್ತಿದೆ. ಅವರ ಸೌಂದರ್ಯಕ್ಕೆ ರಂಜಿತ್ ಮಾರು ಹೋಗಿದ್ದಾರೆ. ಐಶ್ವರ್ಯ ನೋಡಿ ರಂಜಿತ್ ಆಡುವ ರೀತಿ ಕಂಡು ಮನೆ ಮಂದಿಯೆಲ್ಲ ಏನೇನೋ ಗುಸುಗುಸ ಅಂತ ಹೇಳೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅಣ್ಣನ್ಗೆ ಲವ್ ಆಗಿದೆ ಅಂತ ಹೇಳೋದಿಕ್ಕೂ ಕೂಡ ಶುರು ಮಾಡ್ಕೊಬಿಟ್ಟಿದ್ದಾರೆ. ಹಾಗಿದ್ರೆ ರಂಜಿತ್ ಯಾರು?
ಇನ್ನು ರಂಜಿತ್ ಬಗ್ಗೆ ಹೇಳೋದಾದ್ರೆ, ರಂಜಿತ್ ಶನಿ ಧಾರಾವಾಹಿಯ ನಟ. ಇದರಲ್ಲಿ ಸೂರ್ಯದೇವನ ಪಾತ್ರದಲ್ಲಿ ರಂಜಿತ್ ನಟಿಸಿದ್ರು. ಈ ಧಾರಾವಾಹಿ ಪ್ರಸಾರ ಆಗುವಾಗ ಸಾಕಷ್ಟು ಜನ ಜನಮನ್ನಣೆಯನ್ನು ಕೂಡ ಪಡೆದಿತ್ತು. ಅಲ್ಲದೆ ಸೂರ್ಯದೇವನಾಗಿ ನಟಿಸಿದ್ದು ರಂಜಿತ್ ಕೂಡ ಮಿಂಚಿದ್ರು. ಆ ಧಾರಾವಾಹಿ ಬಳಿಕ ರಂಜಿತ್ ಸಿನಿಮಾಗಳತ್ತ ಮುಖ ಮಾಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ನಟಿಸಿದ ಸೀತಾರಾಮ ಕಲ್ಯಾಣ ಸಿನಿಮಾದಲ್ಲಿ ರಂಜಿತ್ ನಟಿಸಿದ್ರು. ಹಾಗೇನೆ ಭರಾಟೆ, ಶಿವಾರ್ಜುನ, ಜೇಮ್ಸ್ ಅಂತಹ ಸಿನಿಮಾಗಳಲ್ಲಿ ರಂಜಿತ್ ನಟಿಸಿದ್ದಾರೆ. ಹದಿನೇಳನೇ ಸ್ಪರ್ಧಿಯಾಗಿ ರಂಜಿತ್ ಕುಮಾರ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ.